ಥರ ಹೊಡೆದಿದ್ದಲ್ಲ ನಾನು. ಅಯ್ಯೋ, ಮಣ್ಣೆಲ್ಲ ಫುಲ್ ಸ್ಲೈಡಿಂಗ್ ಆಗ್ಬಿಟ್ಟಿದೆ ಗುರು. ಅಯ್ಯಪ್ಪ, ಮಂದಲ್ಪೇಟೆ ಇಲ್ಲಿಂದ ರೇಂಜಲ್ಲಿ ಇದೆ ನೋಡಿ. ಅಯ್ಯಪ್ಪ, ಸೂಪರ್ ಆಗಿದೆ ಗುರು. ಮಂದಲ್ಪೇಟೆಗೆ ಸ್ವಾಗತ ಸ್ವಾಗತ ಎಲ್ರಿಗೂ. ಕೋಟೆ ಅಬ್ಬೆ ಫಾಲ್ಸ್ ಇಂದ ಇವಾಗ ಹೋಗ್ತಾ ಇರೋದು ಏನೋ ಇದಕ್ಕೆ ಮಂದಲ್ಪೇಟೆಗೆ. ಹೋಗೋ ರೋಡ್ ನೋಡಿ ಗುರು, ಅಯ್ಯಪ್ಪ ಯಾವ ರೇಂಜಲ್ಲಿದೆ ಅಂದರೆ ಇದು ಗ್ಯಾರಂಟಿ ಫುಲ್ಲು ಡೌನು ಅಪ್ಪು. ಆಮೇಲೆ ರೋಡೆಲ್ಲ ಕಿತ್ತೋಗಿದೆ, ಖರಾಬ್ ರೋಡು. ವಾಟ್ರ್ ನೋಡಿ ಹೆಂಗ್ ಬರ್ತಾ ಇದೆ ಅಲ್ಲಿ. ದಾರಿ ಎಲ್ಲ ಹೆಲ್ಮೆಟಲ್ಲಿ ಫುಲ್ ಫಾಗ್ ಆಗ್ತಾ ಇದೆ. ಅಯ್ಯಪ್ಪ ಗುರು, ಏನ್ ಭಯಾನಕ ಇದೆ ಅಂತೀರಾ. ಇಲ್ಲಿ ನೋಡಿ ಯಾವ್ದೋ ಒಂದು ಬ್ರಿಡ್ಜ್ ಬಂತು. ವಾವ್, ವಾಟ್ರ್ ನೋಡಿ ಎಷ್ಟು ದೂರ ಹೋಗ್ತಿದೆ ಒಳಗೆ. ಇದೇ ವಾಟ್ರ್ ಅಲ್ಲಿ ಬೀಳ್ತಾ ಇದ್ದು, ಹೆಬ್ಬೆ ಫಾಲ್ಸ್ ಅಂತ ಹೇಳಿದ್ದು. ಅಂದ್ರೆ ಕೋಟೆ ಹೆಬ್ಬೆ ಅಂತ ಬರುತ್ತೆ ಅದು. ಬಟ್ ಇದೇ ಅಬ್ಬೆ ಫಾಲ್ಸ್ ಇಂದ ಬಂದಿರೋದು ಅನ್ಕೊಂತೀನಿ, ಎಲ್ಲ ಅಬ್ಬೆನೆ. ವಾವ್, ಹೆಂಗ್ ಗುರು ಇದು, ಬೈಕ್ಗಳಿಗೆಲ್ಲ ಹಿನ್ನಡಿ ಬರ್ತಾ ಬರ್ತಿದೆ ನೀರು. ಏ ಭಯಾನಕ ಇದೆ ಗುರು ಇದು ಜಾಗ. ಇವತ್ತು ನೋಡಿ ಹಂಗಿದೆ ಅಪ್ಪು. ಫಸ್ಟ್ ಸೆಕೆಂಡಲ್ಲಿ ಮಾತ್ರ ಹಿಂಗೆ ರೀಚ್ ಮಾಡ್ಬೇಕು ಇದನ್ನ, ಇಲ್ಲಾಂದ್ರೆ ಚಾನ್ಸೇ ಇಲ್ಲ ಹೋಗೋದಿಕ್ಕೆ. ಗುರು ಹೆವಿ ಭಯಾನಕರ ಇದೆ ಆಫ್ ರೋಡಿಂಗು. ಇಲ್ಲೆಲ್ಲ ನಾರ್ಮಲ್ ಗಾಡಿ ಓಡಿಸೋಂತ ನನ್ನ ಮಕ್ಕಳು ಇಲ್ಲಿ ಯಾವ ಹೊಡಿಯೋಕ್ಕಾಗಲ್ಲ, ಈ ರೇಂಜಲ್ಲಿ ಇದೆ ಇದು. ಅದು ಅಪ್ಪಲ್ಲಿ ಫುಲ್ ರೋಡ್ ಕಿತ್ಕೊಂಡು ಹೋಗಿದೆ. ಇದೇನೋ ಬ್ರೋ ಡೌನಲ್ಲಿ ಇದ್ರೆ ಏನೋ ಓಕೆ, ಏನೋ ನಡೀತಾ ಇದೆ, ನಿಧಾನಕ್ಕೆ ಹೋಗ್ಬೋದು. ಅಪ್ಪಲ್ಲೇ ಫುಲ್ ರೋಡ್ ಕಿತ್ತೋದಾಗ ಹೆಂಗ್ ಹತ್ತಿಸ್ಬೇಕು ಹೇಳಿ ನೋಡೋಣ ಯಾವ ರೇಂಜಲ್ಲಿ. ಬೆಂಗಳೂರು ಸಿಟಿಲಿ ಗಾಡಿ ಹೊಡಿಯೋದಲ್ಲ, ಇಲ್ಲಿ ಹೊಡಿಬೇಕು ಗಾಡಿನ, ಅವನು ನಿಜವಾದ ಬೈಕರ್ ಅಂತಾರೆ. ವಾವ್, ಮಂದಲ್ಪೇಟೆ ಇವಾಗ ರೋಡ್ ಬಂದಾಯ್ತು, ಹತ್ರ ಬಂದ್ವಿ. ಫುಲ್ ನೋಡಿ ಹೆಂಗ್ ಕಾಣ್ತಿದೆ ಅಂದ್ರೆ ಭಯಂಕರ ಇದೆ ಗುರು. ವ್ಯೂ ನೋಡಿ ಏನ್ ಸಖತ್ತಾಗಿದೆ ವ್ಯೂ.
ವಾವ್ ಗುರು, ಸ್ವರ್ಗ ಸ್ವರ್ಗ ನೋಡಿದಾಗ ಆಗ್ತಾ ಇದೆ ಗುರು. ನಿಜ ಹೇಳ್ಬೇಕಂದ್ರೆ ಮಂದಲ್ಪೇಟೆಗೆ ಹೋಗ್ತಿರ್ಬೇಕಾದ್ರೆ ರೋಡು ಏನ್ ನಿಜ ಭಯಾನಕವಾಗಿದೆ ಗುರು. ಯಪ್ಪ, ಏನ್ ಫಾಗು. ಯವ್ವ, ಇದೇನ್ ಗುರು ಇದು? ಎರಡು ಹಿಮಾಲಯನು, ಅದ್ರ ಜೊತೆಗೆ ನಮ್ದೊಂದು ಪಲ್ಸರು, ಹಂಗೆ ಇದು ಏನೋ ಒಂದು ಎನ್ಫೀಲ್ಡು, ಅದ್ರ ಜೊತೆಗೆ ಯಪ್ಪ ಯವ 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 ಏನ್ ಗುರು ಇದು. ಅದು ಘಾಟ್ ಸೆಕ್ಷನ್ ಅಲ್ಲಿ ಈ ರೇಂಜಿಗೆ ಇದು ಫಸ್ಟ್ ಇದು ಈ ತರ ಹೊಡೆದಿದ್ದು ನಾನು. ಅಯ್ಯೋ, ಮಣ್ಣೆಲ್ಲ ಫುಲ್ ಸ್ಲೈಡಿಂಗ್ ಆಗ್ಬಿಟ್ಟಿದೆ ಗುರು. ಯಪ್ಪ, ಮಂಡಲ್ಪೇಟೆ ಇಲ್ಲಿಂದ ನೆಕ್ಸ್ಟ್ ಹೋಗ್ಬೇಕಾಗಿರೋದು. ಹಾ ಹಾ,
ಚೇಂಜ್ ಆಯ್ತಾ ಧನುಷ್? ಚೇಂಜ್ 100.
ಎಷ್ಟು ಕಿಲೋಮೀಟರ್ ಆಗತ್ತೆ ಇನ್ನ? ಇಟ್ಲ
ಇನ್ನು 4.5 ಕಿಲೋಮೀಟರ್ ಇದೆ ಅಣ್ಣ.
4.5 ಕಿಲೋಮೀಟ್ರ್. ಹಿಂಗೆ ಹೋಗ್ಬೇಕಲ್ಲ?
ಆ ಕಡೆ ಹೋಗ್ಬೇಕು.
ಏನ್ ಗಾಡಿ ಏನ್ ಒಳಗೆ
ಏನು ಹೇಳು?
100 rupee change.
ಹಾಂ,
ಏನ್ ಟಾಪಿಗೆ ಬಂದ್ಬಿಟ್ವಾ?
ಏ ಇನ್ನೂ ಇಲ್ಲ, 4 ಕಿಲೋಮೀಟ್ರ್ ಹೋಗ್ಬೇಕಂತ ಇನ್ನು.
ಹ್ಞೂ, ಮತ್ತೆ
ಈ ಕಡೆಗೆ ಇನ್ನು ಆಫ್ ರೋಡ್ ಸ್ಟಾರ್ಟು
ಆಫ್ ರೋಡಾ ಇಲ್ಲ ರೋಡ್ ಚೆನ್ನಾಗಿದೆ ಅಣ್ಣ? ಆಫ್ ರೋಡ್
ಎಲ್ಲ. ಇವಾಗ ಫುಲ್ ಆಫ್ ರೋಡಿಂಗು. ಇದು ಆಲ್ರೆಡಿ ಜಿಪ್ಸಿ ಬೇರೆ ಹೋಗ್ತಿದೆ, ಇದು ಹೋಗ್ತಿದೆ, ಏನೋ ತಾರ್ ಹೋಗ್ತಿದಾವೆ, 4-5 ತಾರ್ ಹೋಗ್ತಿದೆ ನೋಡಿ. ಎಲ್ಲ 4-5 ತಾರುಗಳು ಫುಲ್ ಆಫ್ ರೋಡಿಂಗ್ ಮಾಡೋಕ್ಕೆ ತಗೊಂಬಂದಿರ ಅಲ್ಲಿಂದನೇ. ಇವಾಗ ಹೋಗ್ತಿದೆ, ನಾವು ನೋಡೋಣ ಹೆಂಗೆ ಹೋಗೋಣ ಅಂತ ಇವಾಗ. ಗೈಸ್, ಇವಾಗ ಹೊರಡೋಣ. ಇವಾಗ ಬೇಕಾದ್ರೆ ಜೀಪ್ ಇದೆ, ಜೀಪಲ್ಲಿ ಹೋಗ್ಬೋದು, ಬಟ್ ನಾವು ನಮ್ಮ ಗಾಡೀಲಿ ಹೋಗ್ತೀವಿ, ಬೈಕಲ್ಲಿ. ಎಕ್ಸ್ಪೀರಿಯನ್ಸ್ ಇದೆ, ಫಸ್ಟ್ ಎಕ್ಸ್ಪೀರಿಯನ್ಸ್ ಅನ್ಕೋಬೋದು.
ಏನಾಯ್ತು? ಹಾ, ನಡಿ ನಡಿ. ಏ ಬ್ರೋ, ನಡಿ ಬ್ರೋ. ಹಾ, ಗಾಡಿ ಚೆಕ್ ಮಾಡ್ತಾರಾ? ಇಲ್ಲ ಇಲ್ಲ, ಏನು ತಗೊಂಡೋಂಗಿಲ್ಲ. ಗಾಡಿ ಎಲ್ಲ ಇಲ್ಲೇ ಚೆಕಿಂಗ್ ಮಾಡ್ತಾರೆ, ಚೆಕಿಂಗ್ ಮಾಡ್ಬಿಟ್ಟು ಓಡಬೇಕು. ಏನ್ ಚೆಕಿಂಗಾ?
ಇವಾಗ ಮಾಂದಲ್ಪಟ್ಟಿ ನಮ್ಮ ಫಾರೆಸ್ಟ್ ಆಫೀಸರ್ ಬರುತ್ತೆ. ಅಂದರೆ ಒಂದು ಸ್ವಲ್ಪ ಮೇನ್ ರೋಡಿಂದ ಒಳಗಡೆ ಬಂದರೆ ಫಾರೆಸ್ಟ್ ಆಫೀಸರ್ದು ಒಂದು ಚೆಕ್ ಪೋಸ್ಟ್ ಬರುತ್ತೆ. ಅಲ್ಲಿಂದ ಪ್ರತಿಯೊಂದು ಕೂಡ ಚೆಕ್ ಮಾಡ್ತಾರೆ. ವಾಟರ್ ಬಾಟಲಿಂದ ಹಿಡಿದು ಎಲ್ಲ ಪ್ರತಿಯೊಂದು ಚೆಕ್ ಮಾಡಿಬಿಟ್ಟು ಎಣ್ಣೆ ಅಥವಾ ಏನಾದ್ರು ತೊಗೊಂಡು ಹೋಗೋ ಥರ ಈ ಥರ ಏನಾದ್ರು ಇದ್ದರೆ ಇದನ್ನೆಲ್ಲ ಚೆಕ್ ಮಾಡಿಬಿಟ್ಟು ಒಳಗಡೆ ಬಿಡ್ತಾರೆ. ಅದೇ ಥರ ಅದಾದಮೇಲೆ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಹೋದರೆ ನಮ್ಮ ಮಾಂದಲ್ಪಟ್ಟಿ ಅಂತ ಹೇಳಿದ್ರೆ ಒಂದು ಸ್ವರ್ಗ ಅಂತಲೇ ಹೇಳ್ಬೋದು. ಯಾಕೆಂದರೆ ಒಂದು ಪೀಕು ಅಥವಾ ಈ ಹೋಗ್ತಿರೋ ನ್ಯಾಚುರಲ್ಲು ಇರುವಂಥ ಆಫ್ ರೋಡಿಂಗು ಇದನ್ನೆಲ್ಲ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೂಡ ಆಗ್ತಾ ಹೋಗುತ್ತೆ. ಹಾಗೆ ಇದೇ ಥರ ಮಾನ್ಸೂನ್ ಟೈಮಲ್ಲಿ ಬಂದರೆ ಇದೇ ಥರ ಎಲ್ಲ ರೋಡ್ ಕಿತ್ಕೊಂಡು ಹೋಗಿರುತ್ತೆ. ಪ್ಲಸ್ ವಾಟ್ರ್ ಕೂಡ ಹಿಂಗೆ ಫುಲ್ ಕ್ಲೋಸ್ ಆಗಿರುತ್ತೆ ಗುಂಡಿಗಳಲ್ಲೆಲ್ಲ. ಈ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗೋಕ್ಕೋಸ್ಕರನೇ ನಮ್ಮ ಮಂದಲ್ಪೇಟೆಗೋಸ್ಕರ ನಮ್ಮ ಬೈಕರ್ಸ್ ಅಂತಂದೇಳಿ ಇಂಥ ಜಾಗಗಳು ಬೇಕು ಅಂತಲೇ ಹುಡ್ಕೊಂಬಂದಿರ್ತೀವಿ. ಅದೇ ಥರ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು ಕೂಡ ಆಗುತ್ತೆ ನಮಗೆ ಇದರಲ್ಲಿ. ನೋಡಿ, ಎಲ್ಲ ಫುಲ್ ಮೋಡ ಕವಿದ ವಾತಾವರಣ ಆಗಿರುತ್ತೆ ಇದರಲ್ಲಿ. ಫುಲ್ ಮೋಡ ಮೋಡ ನೋಡಿ ಯಾವ ಥರ ತುಂಬ್ಕೊಂಡು ಹೋಗಿದೆ ಅಂದರೆ ಫುಲ್ ಮುಚ್ಕೊಂಡ್ಬಿಟ್ಟಿದೆ. ಯಾವ ವ್ಯೂ ಪಾಯಿಂಟ್ ಕಾಣ್ತಾ ಇಲ್ಲ, ಏನು ಕಾಣ್ತಾ ಇಲ್ಲ. ಈಗ ಹೋಗ್ತಾ ಒಂದು ದಾರಿಲಿ ಸೆಂಟ್ರಲ್ಲಿ ಅಲ್ಲೇ ಬರ್ತಿರೋಂಥ ಜೀಪ್ಗಳು, ಅದು ಕಾಣ್ತಿರುವಂಥ ಒಂದು ಒಳ್ಳೆ ನ್ಯಾಚುರಲ್ಲು ನೋಡ್ತಾ ನೋಡ್ತಾ ಒಂದು ಖುಷೀಲಿ ಆ ಮಾಂದಲ್ಪಟ್ಟಿ ರೀಚ್ ಆಗೋದೇ ಗೊತ್ತಾಗೋದಿಲ್ಲ. ಆ ರೀತಿ ಸಾಕೋದಾಗಿರುತ್ತೆ ಗುರು. ಬನ್ನಿ ಮುಂದೆ ಹೋಗಿ.
ದಾಟುತ್ತಾ ನನ್ನನೇ ನೋಡಲು, ನನ್ನನೇ ಸೇರಲು ಬಂದ ರಾಧಿಕೆ. ಹಾಡಲಿ ಹಾಡಲು ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗಮಾಲಿಕೆ. ಸುಖಿ ಸುಖಿ ನನ್ನ ರೂಪಿಸಿ, ಸುಖಿ ಸುಖಿ ನನ್ನ ಊಹಿಸಿ, ನೀನೇ ಜೇನ ದನಿಯೋಳ ಮೀನ ಕಣ್ಣೋಳ ಸೊಬಗೆ ಮೈ ತುಂಬಿದೆ. ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಝೈಯೆಂದಿದೆ. ಬೇರೆ ದಾರಿನ ಇಲ್ಲ ನನಗೆನ್ನು ನೀನು ಸಿಕ್ಕಾಗಿದೆ. ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೆ ಇನ್ನೇನಿದೆ.
ಒಡೆ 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 ಹೋಗ್ಲೇ ನುಗ್ಸ ನುಗ್ಲೆ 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 ಬನಾನ ನುಗ್ಲೆ. ಗೈಸ್, ಮಾಂದಲಪಟ್ಟಿ ಆಫ್ ರೋಡಿಂಗ್ ಮಾತ್ರ ಭಯಾನಕವಾಗಿದೆ. ವಾವ್, ಯಪ್ಪ ಏನ್ ಗುರು ಇದು, ನಾನು ಈ ರೇಂಜಲ್ಲೆಲ್ಲ ಇರ್ತೆ ಅನ್ಕೊಂಡೇ ಇರಲಿಲ್ಲ. ಯಪ್ಪ ಗುರು, ರೋಡೇ ಕಾಣ್ತಾ ಇಲ್ಲ, ಹಿಂದ್ಗಡೆ ನಮ್ಮ ಗಾಡಿಗಳು ಬಂದ್ವಾ ಇಲ್ಲಿ.
ಎಲ್ಲೈತಿದು? ಎಲ್ಲೈತಿದು?
ಇನ್ನು ಮುಂದೆ 4 ಕಿಲೋಮೀಟರ್ ಇರೋದು, ಅಲ್ಲಿಂದ 4 ಕಿಲೋಮೀಟ್ರು.
ಇಲ್ಲಿಂದನ ಅಲ್ಲಿಂದ?
ಹೆಂಗಿದೆ ಆಫ್ ರೋಡಿಂಗು?
2 ಕಿಲೋಮೀಟರ್ ಬಂದ್ಯಾ?
ಹಾ,
ಏ ಸಾಕ್ ನೋಡ್ರಿ ಮಾರ್ರೆ, ಇದು ರೌಂಡ್ ಇಲ್ಲಿ ಗಾಡಿ ಹೊಡ್ಯಾಕ ಬರ್ತಾರ ಬರತ್ತೀನಿ.
ಏಕೆ?
ಏ ಆ ಗಾಡಿ ಮಸ್ತಣ ಇದು, ಆ ಸಣ್ಣ ಗಾಡಿ ಮಸ್ತ್ ಇಲ್ಲಿ. ನೀನು ವೇಟ್ ತಡೆದಾಗಲ್ಲ ನಮ್ಗೆ.
ಹಾ, ಆ ಕಡೆ ಈ ಕಡೆ ಹೊಲ್ತು ಅಂದ್ರೆ ಕಷ್ಟ.
ಅದ್ರಾಗ ಕಿವಿ ಬಟನ್ ಅಂತಿಲ್ಲ ಇದು.
ಸಿಂಗಲ್ ಇದು ಏನಾಗಲ್ಲ, ಹೊಡಿಬೋದು.
ಹಾ.
ಇನ್ನು ಅವರೆಲ್ಲ ನನ್ನ ಅನ್ಸಿಕೆ ಆ ಕಲ್ಲುಗಳು ಅಲ್ಲೇ ಹಾಕಂತ ಅವರು. ಜೊತೆಗೆ ಹೋಗೋಣ ಈಗೆಲ್ಲ ನಿಧಾನಕ್ಕೆಲ್ಲ ವಿಡಿಯೋ ಮಾಡ್ಕೊಂಡು ಹೋಗೋಣಂತೆ ಅವ್ರು. ಜೊತೆಗೆ ಹೋಗೋಣ ತಡ್ರಿ, ಅವ್ರು ಬರ್ಲಿ ಬರ್ಲಿ ಬರ್ಲೇ.
ಗುರು, ನಮ್ಮ Pulsar ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನೋದು ಇವತ್ತು ಗೊತ್ತಾಗ್ತಿದೆ ನೋಡಿ ಗೈಸ್. Pulsar ಓನರ್ಗಳು ಖುಷಿ ಪಡಬೇಕು ಈ ರೇಂಜಲ್ಲಿ ಆಫ್ ರೋಡಿಂಗ್ ಮಾಡುತ್ತೆ ಅಂದರೆ. ಯಪ್ಪ, ಏನು ಗುರು ಇದು, ರೈಟ್ ಸೈಡು ಫುಲ್ಲು ಡೀಪ್ ಇದೆ. ಎರಡು ಹಿಮಾಲಯ ನೋಡಿ ಅಲ್ಲಿದ್ದಾವೆ. ಮಂದಲ್ಪೇಟೆ ಎಂಟ್ರೆನ್ಸ್ ಬಂದ್ವಿ ಇವಾಗ. ಗುರು, ಯಾವ ರೇಂಜಲ್ಲಿ ಇದೆ ನೋಡಿ. ಅಯ್ಯಪ್ಪ, ಸೂಪರ್ ಆಗಿದೆ ಗುರು. ಮಂದಲ್ಪೇಟೆಗೆ ಸ್ವಾಗತ ಸ್ವಾಗತ ಎಲ್ರಿಗೂ. ಎರಡು himalayan ಮುಂದೆ ಹೋಗ್ತಿದೆ, ಒಂದು ಎನ್ಫೀಲ್ಡ್ ಹಿಂದ್ಗಡೆ ಬರ್ತಾ ಇದೆ. ಇಲ್ಲಿ ಫಾಗ್ ಲೈಟ್ ಇದ್ರೆ ಮಾತ್ರ ವರ್ಕ್ ಆಗುತ್ತೆ, ವರ್ಕ್ ಆದ್ರೆ ಮಾತ್ರ ಚೆನ್ನಾಗಿರುತ್ತೆ, ಇಲ್ಲ ಅಂದ್ರೆ ಮಾತ್ರ ಭಯಾನಕವಾಗಿರುತ್ತೆ. ಗಾಯ್ಸ್, ನಿಜ ಹೇಳ್ಬೇಕಂದ್ರೆ ಈ ರೇಂಜಲ್ಲಿ ಇರುತ್ತೆ ಅಂದ್ಕೊಂಡಿರ್ಲಿಲ್ಲ ನಾನು. ಯಬ್ಬಾ, ಹೆವಿ ಖುಷಿ ಆಗ್ತಿದೆ ಗುರು. ಈ ರೇಂಜಲ್ಲಿ ನಾನು ಇದೇ ಫಸ್ಟ್ ಟೈಮ್ ಬೇರೆ ಹೋಗ್ತಿದ್ದೆ ಆಫ್ ರೋಡಿಂಗ್, ಅದು ಈ ಟೈಮ್ ಇಂಥ ಆಫ್ ರೋಡಲ್ಲಿ. ಏ ಪಕ್ಕ ಹೋಗ್ಬೋದು, ಆರಾಮಾಗಿ ಹೋಗ್ಬೋದು ಗುರು ಪಲ್ಸರಲ್ಲಿ. ಹಿಮಾಲಯನ್ಗಿಂತ ಸಾಟಿ ಏನಿಲ್ಲ ಇದು. ಏನು CC ಕಡಿಮೆ ಇರ್ಬೋದು, ಬಟ್ ಗಾಡಿ ಹೋಗೋದ್ರಲ್ಲಿ ಇದೆಯಲ್ಲ ಭಯಾನಕವಾಗಿ ಹೋಗುತ್ತೆ ಆಫ್ ರೋಡಿಂಗಲ್ಲಿ ಮಾತ್ರ. ಹಿಮಾಲಯನ್ಗಿಂತ ಬೆಟರು ಆಫ್ ರೋಡಿಂಗಲ್ಲಿ ಅಂತ ಹೇಳ್ಬೋದು.
ಯಪ್ಪ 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 ಯಪ್ಪ, ಅಯ್ಯೋ ಗುರು ಹೆಂಗೆ ಎತ್ತಾಗ್ತಿದೆ ಗೊತ್ತಾ? ವಿಡಿಯೋದಲ್ಲಿ ಗೊತ್ತಾಗ್ತಿದಿಲ್ಲ, ಗೊತ್ತಿಲ್ಲ, ಭಯಾನಕವಾಗಿ ಎತ್ತಾಗ್ತಿದೆ ಗುರು ಬೈಕ್ನೆಲ್ಲ. ಗುರು ಇಲ್ಲೊಂದು ಎನ್ಫೀಲ್ಡು ಅಣ್ಣ ಹುಡುಗಿ ಜೊತೆ ಬಂದವನೇ. ನಾವು ನೋಡು ಗುರು, ಇಲ್ಲಿ ಹುಡುಗರು ಹುಡುಗರು ಬರೋಕ್ಕಾಗಿದೆ ಗುರು. ಯಪ್ಪ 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 ಯಪ್ಪ, ಏನ್ ಗುರು ಇದು? ನಾನು ಈ ರೇಂಜಲ್ಲಿ ಆಫ್ ರೋಡಿಂಗ್ ಅಂತೂ ಎಂದೆಂದು ಜೀವನದಲ್ಲಿ ಮಾಡಿದ್ದಿಲ್ಲ. ಬಂದ್ರೆ ಈ ರೇಂಜಲ್ಲಿ ಬರ್ಬೇಕು ಗುರು ಆಫ್ ರೋಡಿಂಗ್ ಮಾತ್ರ. ಯಾವ ಅದು ಹೆವಿ ಡೌನು ಹೆವಿ ಅಪ್ಪು. ಅಲ್ಲಿ ನೋಡಿ ಒಂದ್ ಚೂರೇ ಚೂರು ಲೈಟ್ ಕಾಣ್ತಿದೆ ಬಿಟ್ರೆ ಅವ್ರು ಹೆಂಗ್ ಕಾಣ್ತಾನೆ ಇಲ್ಲ ಮುಂದ್ಗಡೆ ಬರೋರು, ಆ ರೇಂಜಲ್ಲಿದೆ. ಯಾರು ಗುರು ಇದು ಕಪಲ್ಸು? ಗುರುವೇ ಏನಿದು? ನಾವೇನು ಹಾಫ್ ಲೀಟ್ರ್ ಕೊಡೋದೇ ಬೇಕಾಗಿಲ್ಲ ಗುರು, ಆ ರೇಂಜಲ್ಲಿ ಅದೇ ಹೋಗುತ್ತೆ. ಏನು ಕಾಣ್ತಾ ಇಲ್ಲ ಗುರು, ಫುಲ್ ಕ್ಲೌಡ್. ಹೆಂಗ್ ಮಾಡ ತುಂಬ್ಕೊಬಿಟ್ಟಿದ್ರು, ಏನು ಕಾಣ್ತಾನೆ ಇಲ್ಲ, ಫುಲ್ ಕ್ಲೌಡ್ ಆಗಿದೆ.
ಇದೇ ವ್ಯೂ ಪಾಯಿಂಟು.
ಹಾ ಏ ಅಲ್ಲಿ ಮೇಕ ಹೋಗ್ಬೇಕು, ಮೇಲೆ ಹೋಗ್ಬೇಕು. ಐಸ್ ಇವಾಗ ಮಂದಲ್ಪೇಟೆಗೆ ಬಂದಿರೋದು. ಈ ರೋಡ್ ಇದೆ ಮಂದಲ್ಪಟ್ಟಿ ಅಲ್ಲ ಇದು?
ನಮ್ದು ಮಂದಲ್ಪಟ್ಟಿನಾ?
ಹಾ, ಮಂದಲ್ಪಟ್ಟಿ ಅಂತ, ಮಂದಲ್ಪಟ್ಟಿ ಅಂತ ಇದು. ಹೂ ಮಧು,
ನಾವು ಇನ್ನೂ ಹತ್ತಾ ಇದ್ದೇವೆ, ಎಲ್ಲಿ ಅಂತ ಗೊತ್ತಿಲ್ಲ, ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಕಾರ್ತಿಕ.
ಅಯ್ಯಪ್ಪ ಸುಸ್ತಾಗೋಯ್ತು ಇಲ್ಲಿ ಹೋಗಕ್ಕೆ, ಸಾಕಾಗೋಯ್ತು. ಗಾಳಿ ನೋಡಿ ಗುರು, ಭಯಾನಕವಾಗಿ ಬರ್ತಿದೆ.
ಗಾಳಿಯಲ್ಲಿ.
ನೀರು ಎರಿಬೇಕು ಅಂದ್ರೆ ಗಾಯ್ಸ್ ನಿಜ ಭಯಂಕರ ಗಾಳಿ ಇದೆ. ಗಾಳಿ ನೋಡಿ ಹೆಂಗ್ ಸೌಂಡ್ ಬರ್ತಿದೆ ಅಂತ. ನಾವು ಹಾಕೊಂಡಿರೋ ಜರ್ಕಿನ್ ಏನೋ ನೋಡಿ ಗುರು, ಭಯಾನಕ ಬರ್ತಾ ಇದೆ ಗಾಳಿ. ನಿಂಕನಕ್ ಆಗ್ತಾ ಇಲ್ಲ, ಮುಂದೆ ತಳ್ತಾ ಇದೆ, ಅಷ್ಟು ಜೋರ ಬರ್ತಿದೆ ಗಾಳಿ. ಯಪ್ಪ, ಈ ರೇಂಜಲ್ಲಿ ಇದೆಯಾ ನಮ್ಮ ಕರ್ನಾಟಕದಲ್ಲಿ ಅಂತ ನಾವು ಆಶ್ಚರ್ಯ ಪಡಬೇಕು. ಹಾ ಅಲ್ವಾ? ಏನ್ ಕಾಣುತ್ತೆ ನಾ ಫೋಟೋ ತಕ್ಕೊಂಡ್ರೆ ಇಲ್ಲಿ ಗೊತ್ತಾಯ್ತು ಗೊತ್ತಾಯ್ತು, ನಾನು ನೋಡಿದೆ. ನಿಜ ಹೇಳ್ಬೇಕಂದ್ರೆ ಯಾವ ರೇಂಜಲ್ಲಿ ಬರ್ತದೆ ಗಾಳಿ ಅಂದ್ರೆ ಭಯಾನಕವಾಗಿ ಬರ್ತಾ ಇದೆ. ಅದೆಷ್ಟು ಕಿಲೋಮೀಟರ್ ಸ್ಪೀಡಾಗಿ ಬರ್ತಿದೆ ಗೊತ್ತಿಲ್ಲ ಗುರು, ಆ ರೇಂಜಲ್ಲಿ ಬರ್ತದೆ ಗಾಳಿ ಮಾತ್ರ. ಅರೆ ಸಖತ್ತಾಗಿದೆ. ನಾವು ಇಲ್ಲಿ ಕರ್ನಾಟಕ ಬಿಟ್ಟು ಕೇರಳಕ್ಕೆ ಹೋಗ್ತಾ ಇದ್ವಿ, ಕೇರಳದಿಂದ ಮತ್ತೆ ವಾಪಸ್ ಕರ್ನಾಟಕಕ್ಕೆ ಬಂದಿದ್ದೀವಿ. ಬಟ್ ಈ ರೀತಿ ಎಂಜಾಯ್ ಮಾಡ್ತೀವಿ ಅಂತ ನಾವು ಅನ್ಕೊಂಡೇ ಇರಲಿಲ್ಲ. ಆ ರೇಂಜಲ್ಲಿ ಎಂಜಾಯ್ ಮಾಡ್ತಾರೆ ನಮ್ಮ ಹುಡ್ರೆಲ್ಲಾನು. ಹಾಯ್, <laughs> ಟೋಪಿ ಕಿತ್ಕೊಂಡು ಹೋಗುತ್ತೆ ನಿಂದಿರಲ್ಲ ನಾನು. <laughs>
72 ಕೆಜಿ ಬೆಲಿಲ್ಲ, 92 ಕೆಜಿ ಬೆಲಿಲ್ಲ.
ಹೌದೌದೌದು, ಭಯಾನಕವಾಗಿದೆ ಗುರು. ಹಾಗೆ ನಮ್ಮ ಸಂದೇಶ ಅಂತ ಇವರು, ಸಂದೇಶ ಅವ್ರು ನೋಡಿ, ಇವರು ನಮ್ಮ ಎಲ್ಲಣ್ಣ ಅವರು. ಹಾಯ್, ಹೆಂಗ ಅನ್ಸಿದೆ ಎಕ್ಸ್ಪೀರಿಯನ್ಸು ಕರ್ನಾಟಕಕ್ಕೂ ಮತ್ತೆ ನಮ್ಮ ಕೇರಳಕ್ಕೂ? <laughs> ಭಯಾನಕವಾಗಿದೆ. ಇವರು ನಮ್ಮ ಪವನ್, ಕ್ಯಾಮ್ರಾಮನ್ ಪವನ್ ಅಂತಂದು ಹೇಳಿ. <laughs> ಓ ಹಾಯ್ ಅರ್ಜುನ್ ಸರ್, ನಮಸ್ಕಾರ ಸರ್. ನಮಸ್ಕಾರ ಅಲ್ಲ, ಇಲ್ಲ ಇಲ್ಲಿ ಸ್ಟಾರ್ಟ್.
ಮಾಂದಲ್ಪೇಟೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೂಡ ಆಯಿತು. ಹಾಗೆ ನಾವು ಇಲ್ಲಿಂದ ಕೂಡ ನೆಕ್ಸ್ಟ್ ಬೇರೆ ಕಡೆ ಹೋಗೋಣ ಅಂತ, ಯಾವುದಂತ ಹೇಳ್ತೀನಿ ನಾನು, ಮಲಲಿ ಫಾಲ್ಸ್ ಅನ್ಕೊತೀನಿ. ಹಾಗೆ ಈ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೂಡ ಆಯಿತು. ಒಳ್ಳೆ ಮಳೆ ಬರ್ತಾಯಿದೆ, ತುಂಬ ಮಳೆ, ಜೋರು ಮಳೆ ಬರ್ತಾಯಿದೆ. ಆಮೇಲೆ ಫುಲ್ ಹೆವಿ ಗಾಳಿ ಕೂಡ ಬರ್ತಾಯಿದೆ. ಅದರಿಂದ ಫುಲ್ ಫಾಗ್ ಆಗಿ ಕ್ಲೋಸ್ ಆಗಿರೋದ್ರಿಂದ ನಮ್ಗೆ ಏನು ವೀಡಿಯೋಗಳು ಕೂಡ ತಗೊಳಕ್ಕಾಗ್ತಿರ್ಲಿಲ್ಲ, ಒಂದು ಫೋಟೋ ತಗೊಳಕ್ಕಾಗ್ತಿರ್ಲಿಲ್ಲ. ಹಾಗೆ ಒಳ್ಳೆ ಒಂದು ಎಕ್ಸ್ಪೀರಿಯನ್ಸ್ ಕೂಡ ಆಯಿತು. ಹಾಗೆ ನಮ್ಮ ವೀಡಿಯೋ ನೋಡ್ತೀವಂತ ಎಲ್ಲರಿಗೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ತಿಳ್ಕೊಂತ ನಮ್ಮ ಕನ್ನಡಿಗರಿಗೆ ಕೂಡ ಸಪೋರ್ಟ್ ಮಾಡಿ. ಓಕೆ, ಬಾಯ್ ಬಾಯ್, ಸಿಗೋಣ.